ಇಲ್ಲ ಇಲ್ಲ ಇಲ್ಲ, ಇಲ್ಲಿ ತೋರ್ಸೋರಲ್ಲ ಯಾರ ಮಾರ್ಕ್. ಗೋಲ್ಡನ್ 1930ರಲ್ಲಿ ಕೋಣನ ಒದೆ ನಿಲ್ಸವ್ರೆ ಇಲ್ಲಿ. ಅಂದರೆ ಅಲ್ಲಿ ತನಕ ಮಾಡ್ತಿದ್ರು ಅಂತ ಅರ್ಥ.
1900.
ಕೋಣನ ಬಲಿ ಕೊಡ್ತಾಯಿದ್ರು. ಮಾರಿಕಾಂಬ ದೇವಸ್ಥಾನದ ಪ್ರಸಾದನ. ಸಮಯ ಲೇಟ್ ಆಗ್ಬಿಟ್ಟಿದೆ, ಟೈಮ್ ಸಾಲಿಲ್ಲ. ಅದಕ್ಕೆ ಸಿಂಪಲ್ಲಾಗಿ ಅಡುಗೆ ಮಾಡ್ಕೊತಾ ಇದ್ವಿ. ಬಾತ್ ಮಾಡ್ತಾ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ಮನೆಯವರೆಲ್ಲ. ಟೊಮೊಟೊ ಬಾತ್ ಚೆನ್ನಾಗಿದೆ. ನಿನ್ನ ಕಡೆಗೆ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ನಾವು ಬಂದಿರುವಂಥ ಜಾಗ ಶಿರಸಿ ಮಾರಿಕಾಂಬಾ ದೇವಸ್ಥಾನ. ಶಿರಸಿಯಲ್ಲಿ ಮಾರಿಕಾಂಬಾ ದೇವಸ್ಥಾನ ತುಂಬ ಚೆನ್ನಾಗಿದೆ, ಒಂಥರ ವಿಶೇಷವಾಗಿದೆ ದೇವಸ್ಥಾನ. ಆಮೇಲೆ ಇಲ್ಲಿ ಮಾರಿಕಾಂಬಾ ಜಾತ್ರೆ ತುಂಬ ಅದ್ಧೂರಿಯಾಗಿ ನಡೆಯುತ್ತೆ ನೋಡಿ. ಈಗ ಶಿರಸಿ ಮಾರಿಕಾಂಬಾ ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ ನೋಡಿ. ಅದು ನೋಡಿದ್ರೆ ಅದು ದೇವಸ್ಥಾನ ಅನ್ನೋ ಥರ ಕಾಣೋದೇ ಇಲ್ಲ, ಯಾವುದೋ ಒಂದು ಪ್ಯಾಲೇಸ್ ಇರಬೇಕು ಅನ್ನೋ ಥರ ಕಾಣಿಸ್ತದೆ. ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದರೆ. ಒಳಗಡೆ ಎಂಟ್ರೆನ್ಸ್ ಕೊಡ್ತಿದ್ದ ಹಾಗೆ ನೋಡಿ, ಮುಂದ್ಗಡೆ ನಮ್ಮನ್ನು ಸ್ವಾಗತ ಕೋರೋಕ್ಕೆ ಆನೆ, ಚಿನ್ನದ ಲೇಪನ ಮಾಡಿರುವ, ಅಂದರೆ ಬಣ್ಣ ಬಳಿದಿರುವಂಥ ಆನೆ ನಮ್ಮನ್ನು ದೇವಸ್ಥಾನದ ಒಳಗಡೆಗೆ welcome ಮಾಡ್ತಾ ಇದೆ. ಈ ಆನೆ ನೋಡ್ತಾ ಇದ್ದರೆ ಬಾಹುಬಲಿ ಫಿಲಮಲ್ಲಿ ತೋರಿಸ್ತಾರಲ್ಲ ಫಸ್ಟು, ಆ ಥರ ಕಾಣಿಸ್ತಾ ಇದೆ.
ಬನ್ನಿ ಎಲ್ಲ.
ನಾನು ಇಲ್ಲಿಂದ ಹೋಗ್ತೀನಿ. ಬಾಯ್.
ಮಾರಿಕಾಂಬಾ ದೇವಸ್ಥಾನದ ಒಳಗಡೆ ಹೋಗಿದ್ದು ಬಂದು ಹಾಗೆ ದೇವಸ್ಥಾನದ ಆವರಣದಲ್ಲಿ ಹಾಗೆ ನೋಡ್ತಾ ತುಂಬ ಸ್ವಚ್ಛವಾಗಿ ಸ್ವಚ್ಛತೆಯನ್ನು ಕಾಪಾಡಿದ್ದಾರೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋಂಗಿಲ್ಲ, ಅದರಿಂದ ನಾನು ಮಾರಿಕಾಂಬಾ ದೇವಸ್ಥಾನದ ದರ್ಶನ ಆದಮೇಲೆ ದೇವಸ್ಥಾನದ ಸುತ್ತ ಆವರಣದ ವಿಡಿಯೋನ ಮಾಡೋಣ ಅಂತ ಬಂದೆ. ಹಾಗೆ ಇಲ್ಲೊಂದು ಶಿರಸಿಗೆ ಬಂದರೆ ಇಲ್ಲಿಂದ ಯಾವ್ಯಾವ ಪ್ರವಾಸಿ ಸ್ಥಳ ಇದೆ, ಆಮೇಲೆ ಎಷ್ಟೆಷ್ಟು ದೂರ ಇದೆ ಅನ್ನೋದನ್ನು ಒಂದು ಬೋರ್ಡ್ ಹಾಕಿದ್ದಾರೆ. ಪ್ರವಾಸಿ ತಾಣಕ್ಕೆ ಬರೋರು, ಶಿರಸಿಗೆ ಬರೋ ಅಂಥವ್ರಿಗೆ ಇದು ಉಪಯೋಗ ಆಗ್ಬೋದು. ನೋಡಿ, ಇದು ತೋರಿಸ್ತಾ ಇದ್ದೀನಿ.
ಸೈಟ್ ನೋಡ್ರೆ
ಮಾರಿಕಾಂಬ ಮಾರಿ ದೇವರು ಅಂದರೆ ಆವಾಗೆಲ್ಲ ಕೋಣವನ್ನು ಬಲಿ ಕೊಡ್ತಾಯಿದ್ರು ಅನ್ನೋದಕ್ಕೆ ಇಲ್ಲೊಂದು ನಿದರ್ಶನ ಇದೆ. ಮಾರಿಕಾಂಬ ದೇವಸ್ಥಾನದ ಒಳಗಡೆ ಒಂದು ಕೋಣೆಯಲ್ಲಿ ಕೋಣವನ್ನು, ಅಂದರೆ ಎಮ್ಮೆ, ನಾವು ಎಮ್ಮೆ ಅಂತ ಕರಿತೀವಿ, ಕೋಣ ಅಂತ ಕರೀತಾರೆ, ಅದನ್ನು ಇಲ್ಲಿ ಕಟ್ಟಿ ಸಾಕಿದ್ದಾರೆ. ಇಲ್ಲಿ ಒಂದು ಬೋರ್ಡಲ್ಲಿ ಬರೆದಿದ್ದಾರೆ, 1930ರಿಂದ ಕೋಣನ ವಧೆಯನ್ನು ನಿಲ್ಲಿಸಲಾಗಿದೆ ಅಂತ. ಅಂದರೆ ಅದಕ್ಕೆ ಮುಂಚೆ ಇಲ್ಲಿ ಮಾರಿಕಾಂಬಾ ದೇವಸ್ಥಾನದ ಜಾತ್ರೆ ನಡೆದರೆ ಜಾತ್ರೆಯಲ್ಲಿ ಕೋಣವನ್ನು ಬಲಿ ಕೊಟ್ಟು ಪೂಜೆಯನ್ನು ಮಾಡ್ತಿದ್ರು ಅಂತ ಒಂದು ಪದ್ಧತಿ.
ಮಾರಮ್ಮ ಮಾರಿಕಾಂಬ
ಹಿಂದೆ ಸಾಕಷ್ಟು ಈ ಥರ ಸ್ಥಳೀಯ ಪದ್ಧತಿಗಳು ಸಾಕಷ್ಟು ನಡೀತಾ ಇತ್ತು. ಕಾಲಕ್ರಮೇಣ ಕೆಲವು ಪದ್ಧತಿಗಳು ಬದಲಾಗ್ತಾ ಬರ್ತವೆ. ನೋಡಿ, ಹಾಗೆ ಮಾರಿಕಾಂಬಾ ದೇವಸ್ಥಾನದ ಗೋಡೆಗಳ ಮೇಲೆ ಹಲವಾರು ದೇವರ ಚಿತ್ರಗಳನ್ನು ಬಿಡಿಸಿದ್ದಾರೆ. ಮಾರಿಕಾಂಬಾ ದೇವಿಯ ಕಥೆಗಳನ್ನು ಹೇಳುವಂತಹ ಕೆಲವು ಚಿತ್ರ ಪ್ರದರ್ಶನ ಇಲ್ಲಿ ಕಾಣುತ್ತೆ.
ಸರ ಪ್ರಥಮ್ ಪ್ರಥಮ್ ಜಗಿ ಇಲ್ಲಿ ಜಗಿ ಓಯ್. 1930ರಲ್ಲಿ ಕೋಣನ ಒದೆ ನಿಲ್ಸವ್ರೆ ಇಲ್ಲಿ. ಅಂದರೆ ಅಲ್ಲಿ ತನಕ ಮಾಡ್ತಿದ್ರು ಅಂತ ಅರ್ಥ.
1900.
ಕೋಣನ ಬಲಿ ಕೊಡ್ತಾಯಿದ್ರು. 1909ರಿಂದ 30ರಿಂದ ನಿಲ್ಸವ್ರೆ. ಹಾಂ, ಇದ್ದವ್ರು ಕೇಳಬೇಕು, ನಾನು ಕೇಳಿದ್ರು ಇನ್ನೇನು 95 ವರ್ಷ ಆಯಿತು ನಿಲ್ಲಿಸಿ.
ಸಾಮೂಹಿಕ ವಿವಾಹ ನಡೆದೈತೆ.
ಹ್ಞೂ.
ತುಂಬ ಚೆನ್ನಾಗಿದೆ ದೇವಸ್ಥಾನದ ಒಳಗಡೆ ಎಲ್ಲ ಎಷ್ಟು ಪ್ರಶಾಂತವಾಗಿ, ಆಮೇಲೆ ನೀಟ್ನೆಸ್ ಚೆನ್ನಾಗಿ ಮೇಂಟೈನ್ ಮಾಡೋರು, ತುಂಬ ಕ್ಲೀನಾಗೈತೆ. ಒಂಥರ ಏನೋ ಒಂಥರ ಬೇರೆ ಯಾವುದೋ ಒಂದು ಸ್ಥಳಕ್ಕೆ ಬಂದು ಅನ್ನೋಷ್ಟು ಖುಷಿ ಆಯ್ತು. ಒಂದೊಂದು ಪ್ಲೇಸ್ ನೋಡಿದಾಗ ಒಂಥರ ಖುಷಿ ಅನಿಸ್ಬೇಕು. ಅಲ್ಲಿ ಎಲ್ಲ ಅದೇ ಚಿತ್ರಗಳು ನೋಡೋ ಒಂಥರ ಡಿಫ್ರೆಂಟ್ ಆಗೈತೆ ಕೆತ್ತನೆ ಇದರಲ್ಲಿ ಬರೆದಿರೋದು.
ಪೇಂಟಿಂಗ್ ಅದು ಕೆತ್ತನೆ.
ಪೇಂಟಿಂಗು ಪೇಂಟಿಂಗು ಅದೇ ಈ ದೇವಿದು ಕಥೆ ಹೇಳೋ ಥರ ಪೇಂಟಿಂಗ್ ಮಾಡಿರೋದು ನೋಡಲ್ಲಿ ಒಂದೊಂದ್ರಲ್ಲೂ ಒಂದೊಂದು ಚಿತ್ರ.
ಬೇಕು ಕೂಡ ಎಲ್ಲ ಒಂದು ಚೂರು ಚೂರು ಇದನ್ನೇ ಬಾರಿ.
ಮಾರಿಕಾಂಬ ದೇವಸ್ಥಾನದ ಪ್ರಸಾದನ.
ಹ್ಞೂ
ಹ್ಞೂ ತಗೋತೀವಿ. ಕೂತ್ಕೊಂಡು ಹೋಗೋದು. ಮಾರಿಕಾಂಬ ಸಭಾ ಮಂಟಪ ಅಲ್ಲಿ ಕಾರ್ಯಕ್ರಮಗಳು ನಡೀತಾ ಅನ್ಸುತ್ತೆ ಇಲ್ಲಿ. ಮಾರಿಕಾಂಬ ದೇವಸ್ಥಾನದ ದರ್ಶನ ಆಯಿತು. ಎಂಟ್ರೆನ್ಸಲ್ಲೇ ಚಿನ್ನದ ಆನೆಗಳು, ಚಿನ್ನದ ಬಣ್ಣ ಹೊಡೆದಿರೋ ಎರಡು ಆನೆಗಳು ಎಂಟ್ರೆನ್ಸಲ್ಲಿ. ಈಗ ಶಿರಸಿ ಮಾರಿಕಾಂಬ ದೇವಸ್ಥಾನದಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಈಗ ಇಲ್ಲೇ ಹಾಲ್ಟಾಗಿದ್ದೀವಿ. ಒಂದು ರೂಮ್ ಮಾಡ್ಕೊಂಡಿದ್ದೀವಿ ದೊಡ್ಡದಾಗಿ, ಒಂದು ಹಾಲು ಇಷ್ಟು ಜನಕ್ಕೂ ಬೇಕಾದಂಗೆ. ಯಾಕಂದರೆ ಒಂದು 22 ಜನ ಇರೋದ್ರಿಂದ ಮಕ್ಕಳು ನಾವು ಎಲ್ಲ ಸೇರಿ ಒಂದು ರೂಮ್ ಮಾಡ್ಕೊಂಡಿದ್ವಿ. ಈಗ ತುಂಬ ಸಮಯ ಲೇಟ್ ಆಗ್ಬಿಟ್ಟಿದೆ, ಟೈಮ್ ಸಾಲಿಲ್ಲ, ಅದಕ್ಕೆ ಸಿಂಪಲ್ಲಾಗಿ ಅಡುಗೆ ಮಾಡ್ಕೊತಾ ಇದ್ವಿ. ಬಾತ್ ಮಾಡ್ತಾ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ಮನೆಯವರೆಲ್ಲ.
ಆಮೇಲೆ ಇಲ್ಲಿಗೆ ಇತ್ತಾಗೆ ಇಟ್ಕೊಂಡು
ಹಾಂ,
ಯಾರೋ ಫಸ್ಟ್.
ಫೈನ್ ಬಾತ್ ಮಾಡ್ತಾ ಇದೀವಿ, ಎಲ್ಲರೂ ಬಂದ್ಬಿಡಿ ಊಟ ಮಾಡಿ.
ಕಟ್ ಮಾಡು. ಯಾವ ಬಾತ?
ಫೈನ್ ಬಾತ್.
ಫೈನ್ ಬಾತ್ ಅಂತ. ಚಿನ್ನ ನಿದ್ದೆ ಬಂದ್ಬಿಟ್ಟೈತೆ ನನಗೆ. ನಾನು ಸ್ವಲ್ಪ ಹೊತ್ತಿರೋ, ಇನ್ನು 10 ನಿಮಿಷದಲ್ಲಿ ಬಾತ್ ರೆಡಿ. ತಿನ್ಕೊಂಡು ಸುಮ್ಮ ಮನಿಕತ್ತಾ ಇರೋ. ವಾ ಹ್ಞೂ ಹೋಗು, ಪ್ಯಾಂಟ್ ಪಿಚ್ ಹೋಗ್ಬಿಟ್ಟು ಅಲ್ಲಿ ಕೇಳು, ಅಲ್ಲಿ ಯಾರ ಹತ್ರ
ಕೇಳು ಒಂದ್ಸರಿ. ಇದು ಕೊತ್ತಂಬರಿ ಮೆಣಸಿನ್ಕಾಯಿ ಎರಡು ಮಿಕ್ಸ್ ಮಾಡಿ ಇರೋದ ಕೇಳು. ಹಂಗಾದ್ರೆ ಇದು ಬೇಡ, ಇದು
ಎಣ್ಣೆ ಕಾಯ್ಕಾತು.
ಉರಿ ಕಮ್ಮಿ ಉರಿ ಕಮ್ಮಿ ಉರಿ ಕಮ್ಮಿ ಪಟ್ ಪಟ್ ಅಂತ ಸಿಡಿತ
ಉರಿ ಕಮ್ಮಿ ಮಾಡ್ಕಕ್ಕ.
ಬೇಡ ಬೇಡ, ಸ್ವಲ್ಪ ಕಮ್ಮಿ ಮಾಡ್ಕೊಂಡು
ಎಲ್ಲ ಎತ್ಕೊಂಡಿದ್ಯಾ ಕೈ ಆಡ್ಸೋದು.
ಅದೇ ಕೊಡ್ರಿ. ನಮ್ಮ ಸುಧಂಗೆ ಏನು ಹೇಳ್ಬಾರ್ದು, ಸರಿ ಇಲ್ಲ, ಹೇಳಿದ್ದು ಮಾಡಲ್ಲ, ಅವಳು ಹೇಳ್ದಿಲ್ಲ. ಹ್ಞೂ ಹ್ಞೂ ಈರುಳ್ಳಿ. ಹ್ಞೂ 2.5.
ಟೊಮೊಟೊ ಬಾತ್.
ಹಾಂ, ಟೊಮೆಟೊ ಬಾತ್ಗೆ 2.5 2.5.
ಟೊಮೊಟೊ ಜಾಸ್ತಿ ಆಯ್ತಲ್ಲ, ಅದಕ್ಕೆ ಟೊಮೊಟೊ ಬಾತ್.
ಈರುಳ್ಳಿ ಇಲ್ಲ ಅಲ್ಲ, ಅಕ್ಕಿ.
ಬೆಳಕು
ಹಾಂ, ಅದಕ್ಕೆ ಲೈಟ್ ಬೆಳಕಿಗೆ ಉಪ್ಪು ಆಮೇಲೆ ಬರ್ತದೆ. ಉಪ್ಪು ಕೊಡಂಟಿ ಅಲ್ಲಿ ಸರಿಯಾಗಿ ನೀರು.
ಕರೆಕ್ಟಾಗೆ ಹಾಕೊಂಡಿದೆ, ಕರೆಕ್ಟಾಗೆ ಹಾಕೊಂಡಿದೆ.
ಕರೆಕ್ಟಾಗಿ ಹಾಕೋಣ ನೀರೇನು. ಹ್ಞೂ
ಹ್ಞೂ ಇಸ್ಕ ಅಕ್ಕಿನ.
ಇಲ್ಲ, ಅರಳು ಉಪ್ಪು ಕೊಡಿ. ತಿಂತಾರೆ ತಿನ್ನೋರು.
ಉಪ್ಪು
ಸಾಕು ಅನ್ಸುತ್ತೆ. ನೀವು ಅಲ್ಲಿ ಸಪ್ಪಿದ್ರೆ ಅಂದರೆ ಸ್ವಲ್ಪ ಹಾಕ್ತೀನಿ.
ಅಪ್ಪ ಅಂದರೆ ಉಡಿ ಉಪ್ಪಿರುತ್ತಲ್ಲ ಹಾಕೊಳ್ಳೋದು. ಹ್ಞೂ ನೀರಿದ್ದ
ಏನು
ನೀರು ಕರೆಕ್ಟಾಗಿ ಹಾಕಿರತ್ತೆ ನನಗೆ.
ನೀರೇನು ಜಾಸ್ತಿ ಹಾಕಿಲ್ಲ.
ಹಾಕಿ.
ಹಾಂ ಸಾಕಾ ಈರುಳ್ಳಿ?
ಹಾಂ,
ನನ್ನ ಹತ್ರ ಬಂದಿಲ್ಲ. ಚೆನ್ನಾಗಿದ್ದ ಬಾತು? ಬಾತ್ ಚೆನ್ನಾಗಿದ್ದ?
ಸಪ್ಪೆ.
ಉಪ್ಪು ಹಾಕೊಂಡ್ಮೇಲೆ ಚೆನ್ನಾಗಿದ್ದ ಅಂತ.
ಈ ಬಿಸಿಲು ಕಳ್ಸಕ್ ಹೋಯ್ತಿಲ್ಲ.
ಕಳಿಸಿ ನಿಧಾನಕ್ಕ.
ಸ್ಟಾರ್ಟ್.
ಟೊಮೊಟೊ ಬಾತ್
ಅವ್ರಿಗೊಂದು ಸ್ವಲ್ಪ
ಚೆನ್ನಾಗಿದೆ.
ನಾನು
ನಿನ್ನ ಕಡೆಗೆ
ಒಂಚೂರು ಕುಡಿ.
ಸೂಪರ್.